ನಮಸ್ಕಾರ, ನನ್ನ ಹೆಸರು Manjunath ಅಂತ.
Okay sir.
ನಾನು ಮತ್ತು ಚಂದ್ರಶೇಖರಯ್ಯ ಕಾರಿಮನಿಯವರು ಈ ಸಂಸ್ಥೆಯನ್ನು ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭ ಮಾಡಿದ್ವಿ.
Okay
future biotech ಸಂಸ್ಥೆ Dharwad ಕೃಷಿ ವಿಶ್ವವಿದ್ಯಾಲಯ ಜೊತೆಗೆ ಒಡಂಬಡಿಕೆ ಮಾಡಿಕೊಂಡು ಸಂಶೋಧನೆಗೋಸ್ಕರ ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲೇ ಇದ್ದೀವಿ.
okay okay
ನಾವು ಮುಖ್ಯವಾಗಿ ಜೈವಿಕ ಗೊಬ್ಬರಗಳು ಮತ್ತು ಸೂಕ್ಷ್ಮ ಪೋಷಕಾಂಶಗಳು, ಬೆಳೆ ಪ್ರಚೋದಕಗಳು, ಸಾವಯವ ಗೊಬ್ಬರಗಳನ್ನು ನಮ್ಮಿಂದ ತಯಾರು ಮಾಡ್ತೀವಿ.
okay okay
ಮುಖ್ಯವಾಗಿ ಇವತ್ತಿನ ದಿವಸ ರೈತರಲ್ಲಿ ಜೈವಿಕ ಗೊಬ್ಬರಗಳ ಬಗ್ಗೆ ಹೆಚ್ಚು ಹೆಚ್ಚು ಅವೇರ್ನೆಸ್ಸು ಮೂಡ್ತಾ ಇದೆ. ಈಗ ಜೈವಿಕ ಗೊಬ್ಬರಗಳಲ್ಲಿ ಮುಖ್ಯವಾಗಿ ಅಂತಂದರೆ ಮೊದಲನೇದಾಗಿ ಸಾರಜನಕ ಸ್ಥಿರೀಕರಿಸ್ತಕ್ಕಂಥ ಜೈವಿಕ ಗೊಬ್ಬರಗಳು, ಅದರಲ್ಲಿ ಅಜೋಸ್ಪಿರಿಲಮ್, ಅಜೋಟೋಬ್ಯಾಕ್ಟರ್, ಅಸಿಟೋಬ್ಯಾಕ್ಟರ್ ಈ ರೀತಿಯಾದಂಥ ಜೈವಿಕ ಗೊಬ್ಬರಗಳು ಬರ್ತವೆ.
okay
ಮತ್ತು ಸಾರಜನಕ ಸ ಇದರಲ್ಲಿ ರಂಜಕವನ್ನು ಕರಗಿಸಿ ಕೊಡ್ತಕ್ಕಂಥ ಜೀವಾಣುನಲ್ಲಿ ಪಿ S B ಅಂತ ಕರಿತೀವಿ, ಅದರಲ್ಲಿ Pseudomonas, bacillus species ನಾವು ಬರ್ತವೆ.
okay okay okay
ಮತ್ತು ಕೆ ಎಂ ಬಿ ಅಂದರೆ ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ, ಇದರಲ್ಲಿ ಫ್ರಟೂರಿಯಾ ಅರೆನ್ಷಿಯಾ ಅನ್ನುವಂಥ ಒಂದು ಬ್ಯಾಕ್ಟೀರಿಯಾ ಬರುತ್ತೆ.
okay
ಇದೇ ರೀತಿಯಾಗಿ Npk ಮೂರು ಬ್ಯಾಕ್ಟೀರಿಯಾಗಳು ಒಟ್ಟಿಗೆ ಇರೋಂಥ ಕನ್ಸಾರ್ಷಿಯಂ ಕೂಡ ನಮ್ಮಲ್ಲಿ ಅವೈಲಬಲ್ ಇದೆ.
ಹಾಂ ಓಕೆ ಹಾಂ ಹಾಂ
ಮತ್ತು ಇದರ ಜೊತೆಗೆ ಜೈವಿಕ ಪೀಡೆನಾಶಕಗಳು trichoderma, ಸೂಡೋಮೋನಾಸ್ ಈ ಥರದ್ದನ್ನು ಸಹ ರೈತರು ನಮ್ಮಿಂದ ಇವತ್ತಿನ ದಿವಸ ತೆಗೆದುಕೊಂಡು ಹೋಗ್ತಾ ಇದ್ದಾರೆ.
ಓಕೆ ಓಕೆ
ಈಗ ಮುಖ್ಯವಾಗಿ ಜೈವಿಕ ಗೊಬ್ಬರಗಳು ಎರಡು ವಿಧದಲ್ಲಿ ಸಿಗ್ತವೆ. ಒಂದು ಪುಡಿ ರೂಪದಲ್ಲಿ, ಇನ್ನೊಂದು ದ್ರವ ರೂಪದಲ್ಲಿ, ಅಂದರೆ ಲಿಕ್ವಿಡ್ ರೂಪದಲ್ಲಿ ಸಿಗ್ತವೆ.
ಓಕೆ ಓಕೆ ದ್ರವ ರೂಪದ ಓಕೆ ಲಿಕ್ವಿಡ್ ರೂಪದ ಓಕೆ
ಪುಡಿ ರೂಪದಕ್ಕೂ ದ್ರವ ರೂಪದಕ್ಕೂ ವ್ಯತ್ಯಾಸ ಏನಪ್ಪ ಮೇಜರ್ ಆಗಿ ಅಂತಂದ್ರೆ, ದ್ರವ ರೂಪದ್ದು ಜಾಸ್ತಿ ದಿನ ಇಡ್ಬೋದು, ಶೆಲ್ಫ್ ಲೈಫ್ ಜಾಸ್ತಿ ಐತಿ, ಒಂದು ವರ್ಷದ ತನಕ ಇಡ್ಬೋದು.
ಹಾಂ okay
ಆಮೇಲೆ ದ್ರವ ರೂಪದ್ದು ಡ್ರಿಪ್ನಾಗ ಹೆಚ್ಚು ಉಪಯೋಗ ಮಾಡ್ಲಿಕ್ಕೆ ಒಳ್ಳೆ ಉಪಯೋಗ ಆಗ್ತದೆ. ಮತ್ತು ಅದೇ ರೀತಿ ಪುಡಿ ರೂಪದಲ್ಲಿ ಅದರದ್ದು ಎಕ್ಸ್ಪೈರಿ ಡೇಟ್ ಆರು ತಿಂಗಳು ಮಾತ್ರ ಇರುತ್ತೆ.
okay okay
ಅವು ಮಣ್ಣಿನ ಜೊತೆ ಮಿಕ್ಸ್ ಮಾಡಿ ನಾವೇನು Soil ಅಪ್ಲಿಕೇಶನ್ ಮಾಡ್ತೀವಿ ಅವಕ್ಕೆ ತುಂಬ ಚೆನ್ನಾಗಾಗುತ್ತೆ.
okay
so ಈಗ ಕೃಷಿ ಮೇಳದಾಗೆ ನಾವು ಈಗ Dharwad ಕೃಷಿ ಮೇಳದಲ್ಲಿ ಪ್ರತಿ ವರ್ಷ ಆಗ್ತಾ ಇದ್ದೀವಿ. ವರ್ಷ ಕಳೆದಂಗೆ ಕಳೆದಂಗೆ ರೈತರಲ್ಲಿ ಜೈವಿಕ ಗೊಬ್ಬರಗಳ ಬಗ್ಗೆ ಅವೇರ್ನೆಸ್ ತುಂಬ ಚೆನ್ನಾಗಿ ಆಗ್ತಾ ಇದೆ. ಅವ್ರು ಹೆಸರಿಡಿದು ಕೇಳ್ತಾರೆ, ಸರ್ ನಿಮ್ಮಲ್ಲಿ ಮೆಟ್ರೈಸಮ್ ಇದೆಯಾ, ನಿಮ್ಮಲ್ಲಿ ಪೊಟ್ಯಾಶ್ ಬ್ಯಾಕ್ಟೀರಿಯಾ ಇದೆಯಾ, phosphorus bacteria ಇದೆಯಾ ಅಂತ ಕೇಳ್ತಾ ಇದ್ದಾರೆ.
okay okay
ಆ ಒಂದು ಬದಲಾವಣೆ ಬರ್ತಾ ಇದೆ.
ಹಾಂ ಹಾಂ ಹಾಂ
ಮತ್ತೆ ಕಬ್ಬು ಬೆಳೆ ಅಂತ ರೈತರು ಮೊದಲು ಆ ಕಬ್ಬಿನ ರೌದಿ, ಕಬ್ಬು ಕಟಾವಾದ್ಮೇಲೆ ರೌದಿ ಎಲ್ಲ ಸುಟ್ಟು ಬಿಡ್ತಿದ್ರು.
ಓಕೆ ಹಾಂ ಹಾಂ
ಆ ಅದನ್ನ ಅದರಿಂದ ವಾತಾವರಣಕ್ಕೂ ತೊಂದರೆ, ಮಣ್ಣಿಗೂ ತೊಂದರೆ. ಇವತ್ತಿನ ದಿವಸ ರೈತರು ಆ ರೌದಿಯನ್ನ ಕಳಸೋದಕ್ಕೆ ನಮ್ದು ಡಿಕಂಪೋಸರ್ ಅಂತ ಐತೆ, ಅಂದ್ರೆ ಆ ಫಂಗಸ್ಸು ಆ ಹೊಲದಲ್ಲೇನೆ ಆ ರೌದಿಯನ್ನ ಕಳಿಸಿ ಅಲ್ಲೇ ಗೊಬ್ಬರ ಮಾಡ್ತದೆ.
ಓಕೆ ಓಕೆ ಹಾಂ ಹಾಂ ಓಕೆ ಓಕೆ ಸರ್, ಈ ಜೈವಿಕ ಗೊಬ್ಬರ ಬಳಸೋದ್ರಿಂದ ಮಣ್ಣಿನಲ್ಲಿ ಯಾವ ಬದಲಾವಣೆ ಆಗುತ್ತೆ ಮತ್ತೆ ಸಸ್ಯಗಳಲ್ಲಿ ಯಾವ ಬದಲಾವಣೆ ಆಗುತ್ತೆ, ಅಂದ್ರೆ ಯಾವ ತರ ಉಪಯೋಗ ಆಗುತ್ತೆ?
ರೌದಿಯನ್ನ ಅಲ್ಲೇ ಕೊಳಸೋದ್ರಿಂದ ಒಂದು ಈ ಜೈವಿಕ ಗೊಬ್ಬರಗಳನ್ನು ಬಳಸೋದ್ರಿಂದ ಅದಕ್ಕೆ ಅಪ್ಟೇಕ್ ಚೆನ್ನಾಗಾಗುತ್ತೆ. ಏನೇ ನ್ಯೂಟ್ರಿಯೆಂಟ್ಸ್ ಇದ್ರೂ ಅದು ನೈಸರ್ಗಿಕ ರೂಪದಲ್ಲಿ ಅದು ಕೊಡುತ್ತೆ, ಗಿಡಗಳಿಗೆ ಕೊಡುತ್ತೆ.
ಓಕೆ ಹಾಂ ಹಾಂ ಓಕೆ ಓಕೆ
ಆಮೇಲೆ ಇದು ಜೀವಾಣು ಗೊಬ್ಬರಗಳನ್ನು ಬಳಸದಂಥ ಗಿಡ ಹೆಚ್ಚು ಆರೋಗ್ಯಕರವಾಗಿರುತ್ತೆ. ಮತ್ತು ಅದರಲ್ಲಿ ಒಳಗಡೆ ಯಾವುದೇ ರೀತಿ ರೆಸಿಡ್ಯೂಸ್ ಇರಲ್ಲ, ಯಾವುದೇ ಕೆಮಿಕಲ್ ರೆಸಿಡ್ಯೂಸ್ ಇರೋದಿಲ್ಲ.
ಹಾಂ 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 ಓಕೆ.
ಮತ್ತೆ ಇದರಿಂದ ಮಣ್ಣಿನ ಫಲವತ್ತತೆನೂ ವರ್ಷ ವರ್ಷ ಹೆಚ್ಚ್ಕೊಂತ ಹೋಗ್ತದೆ ಜೈವಿಕ ಗೊಬ್ಬರಗಳನ್ನ ಬಳಸೋದ್ರಿಂದ.
ಹಾಂ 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 ಓಕೆ.
ಒಂದು ಮೇನ್ ಏನಂದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ರಾಸಾಯನಿಕವನ್ನ ನಾವು ಕಡಿಮೆ ಮಾಡ್ಬೋದು.
ಟ್ವೆಂಟಿ ಪರ್
ಜೈವಿಕ ಗೊಬ್ಬರಗಳನ್ನ ಬಳಸ್ಕೊಂಡ್ರೆ ಮಿನಿಮಮ್ ಟ್ವೆಂಟಿ ಫೈವ್ ಪರ್ಸೆಂಟ್ ರಾಸಾಯನಿಕವನ್ನ ಕಡಿಮೆ ಮಾಡ್ಕೋಬೋದು.
ಹಾಂ, ಕಡಿಮೆ ಮಾಡ್ಬೋದು.
ಸೊ ಹಂತ ಹಂತವಾಗಿ ರೈತರು ಈ ರೀತಿ ಬದಲಾವಣೆನ ಮಾಡ್ಕೊಬೋದು.
ಹಾಂ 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 ಮಾ ಓಕೆ.
ಸೊ ಅದಕ್ಕೆ ನಮ್ಮ ಫ್ಯೂಚರ್ ಬಯೋಟೆಕ್ ಸಂಸ್ಥೆ ಇದ್ರ ಬಗ್ಗೆ ಅವೇರ್ನೆಸ್ ಮಾಡೋದನ್ನ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹಾಂ ಹಾಂ okay
ನಮ್ಮ ಸಿಬ್ಬಂದಿಗಳೆಲ್ಲ ಇವತ್ತಿನ ದಿವಸ ರೈತರಿಗೆ ಬಂದಂಥ ರೈತರಿಗೆ ಮಾಹಿತಿಯನ್ನು ಕೊಡೋದು, ಅವರಿಗೆ ಅವರು ಹತ್ರದಲ್ಲಿದ್ದರೆ ಅವ್ರ ಹೊಲನ ಹೋಗಿ ನೋಡ್ಕೊಂಬರೋದು, ಈ ಥರದ್ದೆಲ್ಲವನ್ನೂ ಅವ್ರಿಗೆ ಸರ್ವೀಸಸನ್ನು ಕೊಡ್ತಾ ಇದ್ದಾರೆ.
okay
so ಯಾರೇ ಆಸಕ್ತಿ ಉಳ್ಳಂಥ ರೈತರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ phone number nine four eight zero two nine one four five zero.
okay
ಅದೇ ರೀತಿ ನಮ್ಮ ಕಾರಿಮನಿ ಸರ್ ಇದ್ದಾರೆ, ಅವರನ್ನು ಸಂಪರ್ಕ ಮಾಡ್ಬೋದು.
okay okay
ಅವರ ಫೋನ್ ನಂಬರ್ ಕೂಡ ನಾನು ಹೇಳ್ತೇನೆ ಸರ್, ಹೇಳಿ.
okay
Nine four eight zero
okay okay
Nine four eight zero three two zero
three two zero two three four.
okay
two three four ಅವ್ರನ್ನೂ ಭೇಟಿ ಮಾಡ್ಬೋದು. ಮತ್ತು Hanumantha Reddy sir ಇದ್ದಾರೆ, ಅವ್ರನ್ನೂ ಸಹ ಭೇಟಿ ಮಾಡ್ಬೋದು.
okay sir.
ಅವ್ರ ದೂರವಾಣಿ ಸಂಖ್ಯೆ sir nine double eight double zero
Nine double eight double zero
Okay
nine eight zero four zero.
okay
ಇಲ್ಲಿ ನಮ್ಮ ಬಸವರಾಜ್ ಸರ್ ಅಂತೇಳಿ ಬೆಳಗಾವಿ ವಿಭಾಗದ ಮುಖ್ಯಸ್ಥರಿದ್ದಾರೆ, ಅವರು ಸಹ ಸುಮಾರು ರೈತರಿಗೆ ಭೇಟಿ ಆಗ್ತಿದ್ದಾರೆ.
ಹಾಂ ಓಕೆ
ಅವರನ್ನು ಸಹ ನಮ್ಮ ರೈತರು ಭೇಟಿ ಮಾಡ್ಬೋದು.
ಹಾಂ
ಅವ್ರ ದೂರವಾಣಿ ಸಂಖ್ಯೆ ಸಹ ಹೇಳ್ತೇನೆ, double nine
okay okay zero
zero one five three four three six three.
zero one five three four three six three.
okay
ಈ ರೀತಿ ಎಲ್ಲ ನಮ್ಮ ತಂಡ ರೈತರ ಒಂದು ಸರ್ವಿಸ್ ಮಾಡಲಿಕ್ಕೆ, ಅವ್ರಿಗೆ ಸೇವೆ ಕೊಡಲಿಕ್ಕೆ ಸಿದ್ಧವಾಗಿದೆ.
okay
ಇವತ್ತು ನಾರಾಯಣ ನಾರಾಯಣ ಸ್ವಾಮಿ ಅವರು ಈಗ ಆಲ್ರೆಡಿ ನಮ್ಮಿಂದ ಬಳಸ್ತಿರುವಂಥ ರೈತರು, ಅವರು ಯೂಟ್ಯೂಬ್ ನೋಡಿ ನಮ್ಮ ಪ್ರಾಡಕ್ಟ್ಗಳ ಬಗ್ಗೆ ಎಲ್ಲ ತಿಳ್ಕೊಂಡು we are L ಅಲ್ಲಿ ತರ್ಸ್ಕೊಂತಿದ್ದಾರೆ ಅವ್ರಿಗೆ ಬೇಕಾದಂಗೆ.
ಹಾಂ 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 ಹಾಂ
ಅವರು ಉತ್ತಮವಾದಂಥ ಇಳುವರಿಯನ್ನು ಚಿಲ್ಲಿಯಲ್ಲಿ ಬಳಸ್ಕೊಂಡಿದ್ದಾರೆ, ದಾಳಿಂಬೆಯಲ್ಲಿ ಬಳಸ್ಕೊಂಡಿದ್ದಾರೆ.
ಓಕೆ.
ಮತ್ತು ನನ್ನದೇ ಆದಂಥ ಅಗ್ರಿ ಮಂಜು ಅಂತ ಯೂಟ್ಯೂಬ್ ಚಾನಲ್ ಇದೆ.
ಹಾಂ ಹಾಂ ಓಕೆ
ಯೂಟ್ಯೂಬ್ನಲ್ಲಿ ಅಗ್ರಿ ಮಂಜು ಅಂತ ಹೊಡೆದ್ರೆ ನನ್ನದು ಚಾನಲಲ್ಲೂ ಒಂದು ವೈಜ್ಞಾನಿಕ ಒಂದು ಏನು ಮಾಹಿತಿಯನ್ನು ಕೊಡಲಿಕ್ಕೆ ಸಿಗುತ್ತೆ.
ಓಕೆ. ಇನ್ನೂ ಹೆಚ್ಚಿನ ಮಾಹಿತಿ ಸಿಗುತ್ತೆ ನೋಡ್ತಾ ಇದ್ರು.
ಸೊ ಅಲ್ಲೂ ಸಹ ನೋಡ್ಬೋದು.
ಓಕೆ.
ಸೊ ನಿಮ್ಮ ಚಾನಲ್ ವೀಕ್ಷಕರು ಯಾರಿದ್ದಾರೆ ಅಲ್ಲಿ ಹೋಗಿ ನೋಡೋದ್ರಿಂದ ಇನ್ನೂ ವೈಜ್ಞಾನಿಕ ಅಗ್ರಿ ಬಗ್ಗೆ ಅವ್ರಿಗೆ ಸಿಗುತ್ತೆ.
ಹಾಂ ಹಾಂ ಓಕೆ ಸರ್.
ಸೊ ದಯವಿಟ್ಟು ಇದರ ಒಂದು ಸದುಪಯೋಗ ಪಡ್ಕೊಳ್ಳಿ ಅಂತ ನಿಮ್ಮ ಮೂಲಕ ನಾನು ಇವತ್ತು ಕೇಳ್ಕೊತಾ ಇದ್ದೀನಿ sir.
ಹಾಂ ಹಾಂ okay, thank you sir.
ನಮಸ್ಕಾರ sir, thank you thank you.